ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು mutton thale mamsa ಹಾಗೂ ಕಾಲು ಎಲ್ಲವನ್ನು ಸೇರಿಸಿ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎಸ್ಪೆಷಲಿ mutton ತಲೆ ಸಾಂಬಾರ್ನ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೋಬಹುದು. ಮುದ್ದೆ ಜೊತೆಗಾಗಿರ್ಬೋದು, ಇಲ್ಲ ರೈಸ್ ಜೊತೆಗಾಗಿರ್ಬೋದು, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಇದು. ಸಕ್ಕತ್ತಾಗಿರತ್ತೆ, ತುಂಬಾನೇ ರುಚಿಯಾಗಿ ಮಾಡ್ಕೋಬಹುದು. ನೀವು ಆಲ್ಮೋಸ್ಟ್ ಈ ಮಿಲ್ಟ್ರಿ ಹೋಟೆಲ್ಗಳಲ್ಲಿ ತಿಂದಿದ್ರೆ ಈ ಸಾಂಬಾರ್ನ ರುಚಿ ನಿಮಗ್ ಗೊತ್ತಿರತ್ತೆ. ಅದೇ ರುಚಿನಲ್ಲಿ ಇವತ್ತು ಮನೆಯಲ್ಲಿ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ನಾನಿಲ್ಲಿ ತಲೆ ಮತ್ತೆ ಕಾಲು ಎರಡೂನು ತಗೊಂಡಿದ್ದೀನಿ. ನೀವೇನಾದ್ರೂ ಬರೀ ತಲೆ ತಗೊಂಡ್ರೆ ಅದ್ರಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಅದ್ರಲ್ಲಿ ಒಂದ್ ಎರಡ್ ಚಮಚ ಆಗೋಷ್ಟು, ಎರಡರಿಂದ ಮೂರ್ ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಇಲ್ಲಿ ನಾನು ಮಟನ್ದು ಚರ್ಬಿನ ತಗೊಂಡಿಲ್ಲ, ಸೊ ಹಂಗಾಗಿ ಎಣ್ಣೆನ ಒಂದ್ ಎರಡ್ ಚಮಚ ಜಾಸ್ತಿ ಹಾಕೊಂಡಿದ್ದೀನಿ. ಮತ್ತೆ mutton ಅಲ್ಲಿ ಕೂಡ ಎಣ್ಣೆ ಬಿಡತ್ತಲ್ವಾ, ಸೊ ಹಂಗಾಗಿ ಇಷ್ಟ ಹಾಕೊಂಡಿದ್ದೀನಿ. ಇವಾಗ ಇದು ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು ಚಿಕ್ಕ ಈರುಳ್ಳಿನ ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕಾಗತ್ತೆ. ಆ ಈರುಳ್ಳಿ ಹಾಕಿದ ನಂತರ ನಾವ್ ಇದಕ್ಕೆ ಒಂದು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ಳೋಣ. ಆ ಇದನ್ನ ನೀವು ಫ್ರೆಶ್ ಆಗಿ ಬೇಕಿದ್ರೆ ರುಬ್ಬಿ ತಗೋಬಹುದು, ಇಲ್ಲ ಅಂತಂದ್ರೆ ಮಾಡಿಟ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬಳಸ್ಬೋದು. ಬಟ್ ಫ್ರೆಶ್ ಆಗಿ ಹಾಕೋದ್ರಿಂದ ಒಂದ್ ಸ್ವಲ್ಪ ಚೆನ್ನಾಗಿರತ್ತೆ ಫ್ಲೇವರು. ಸೊ ಒಂದು ಒಂದೂವರೆ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗೋವರ್ಗು ಮಿಕ್ಸ್ ಮಾಡ್ಕೊಂಡಿದ್ ನಂತರ ಇದಕ್ಕೆ ನಾವು ಕಟ್ ಮಾಡಿಸಿ ತಗೊಂಬಂದಿರುವಂತಹ mutton ತಲೆ ಮತ್ತೆ ಕಾಲು ಏನಿದೆ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾವು ಕಾಲನ್ನ ಸೂಪ್ ಮಾಡೋ ಬದಲಾಗಿ ಇದೇ ರೀತಿಯಾಗಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರತ್ತೆ. ಸೊ ಹಂಗಾಗಿ ತಲೆ ಮತ್ತೆ ಕಾಲು ಎರಡನ್ನೂ ಸೇರ್ಸ್ಕೊಂಡಿದೀನಿ ನಾನಿಲ್ಲಿ. ಸೊ ಅದನ್ನೆಲ್ಲ ಹಾಕಿದ ನಂತರ ನಾನು ಇದಕ್ಕೆ ಒಂದೂವರೆ ಚಮಚ ಆಗೋಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದೀನಿ. ನಿಮಗ್ ನೆನ್ಪಿರ್ಲಿ, mutton ತಲೆನ ತಲೆ ಸಾಂಬಾರ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅದು ಚೆನ್ನಾಗಿ ನೀವು ಎಣ್ಣೆನಲ್ಲಿ ಫ್ರೈ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಕೈಯಾಗೆ ಅಂಟೋ ತರ ಮತ್ತೆ ಅದು ಹಸಿ ವಾಸನೆ ಹಾಗೇನೆ ಇರತ್ತೆ. ಸೊ ಹಂಗಾಗಿ ಎಣ್ಣೆನಲ್ಲಿ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಅದಕ್ಕೂ ಮೊದ್ಲು ಒಂದ್ ಅರ್ಧ ಚಮಚ ಆಗುವಷ್ಟು ಅರ್ಶಿನ ಪುಡಿ ಕೂಡ ಸೇರಿಸ್ಕೊಂಡಿದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಇದ್ರದ್ದು ಬ್ರೈನ್ ಇರತ್ತಲ್ವಾ ಅದನ್ನ ಸೇರಿಸ್ಕೊಂಡಿಲ್ಲ. ಯಾಕೆಂತಂದ್ರೆ ಎಲ್ಲ ಸಾಂಬಾರ್ ಆದ್ಮೇಲೆ ಲಾಸ್ಟ್ ಅಲ್ಲಿ ಕುದಿಸ್ಬೇಕಾದ್ರೆ ನಾನು ಹಾಕೊಳ್ತೀನಿ. ವಿಷಲ್ ಎಲ್ಲ ಹಾಕಿಸ್ಬೇಕಾದ್ರೆ ಅದನ್ನ ಹಾಕಿದ್ರೆ ಅದೆಲ್ಲ ಆ ಅಂದ್ರೆ ಒಳಗಡೆನೆ ಫುಲ್ ಮಿಲ್ದೋಗ್ಬಿಡತ್ತೆ. ಸೊ ಹಂಗಾಗಿ ನಾನು ಅದನ್ನ ಸೇರ್ಸ್ಕೊಂಡಿಲ್ಲ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ವಿಷಲ್ ಏನು ಹಾಕ್ಬೇಡಿ. ಜಸ್ಟ್ ಒಂದ್ ಸ್ವಲ್ಪ ಒಂದ್ ಕಾಲ್ ಗ್ಲಾಸ್ ಆಗೋಷ್ಟು ನೀರ್ ಹಾಕ್ಬಿಟ್ಟು ಅದ್ ಲಿಡ್ ಕ್ಲೋಸ್ ಮಾಡಿ ಒಂದ್ ಐದ್ ನಿಮಿಷ ಹಾಗೆ ಬಿಟ್ಬಿಡಿ. ಅಷ್ಟರಲ್ಲಿ ನಾವು ಮಸಾಲೆನ ರುಬ್ಕೊಳ್ಳೋಣ.
ಇದಕ್ಕೆ ನಾವು ಹೆವಿ ಮಸಾಲೆ ಏನು ಹಾಕೋದ್ ಬೇಡ. ಬರೀ ಒಂದ್ ಸ್ವಲ್ಪ ಪುದೀನ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದ್ ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಹಾಗೇನೆ ಒಂದು ದಪ್ಪ ಸೈಜ್ದು ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ನೀವು ಮೊದ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಲ್ವಾ, ನಿಮ್ಗೇನಾದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿನ ಇದ್ರಲ್ಲೇ ಸೇರಿಸ್ಕೊಂಬಿಡಿ. ಇವಾಗ ಇದಕ್ಕೊಂದ್ ಸ್ವಲ್ಪ ನೀರ್ನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡಿದೀನಿ. ನೀವು ನೋಡ್ತಾ ಇರ್ಬೋದು, ಇದೇ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ನೀವು ಮಸಾಲೆ ಕ್ವಾಂಟಿಟಿನ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಳಿ. ನನ್ಗೆ ಕರೆಕ್ಟ್ ಆಗಿದೆ, ಸೊ ಹಂಗಾಗಿ ಅಷ್ಟು ತಗೊಂಡಿದ್ದೀನಿ. ಮತ್ತೆ ಎರಡು ಚಿಕ್ಕ ಸೈಜ್ದು ಎರಡು ಟೊಮ್ಯಾಟೊನ ತಗೊಂಡಿದ್ದೀನಿ. ಹಾಗೇನೆ ಇದಕ್ಕೆ ನಾವು ಎರಡ್ ರೀತಿಯಾಗಿ ಮಸಾಲೆನ ರುಬ್ಬೇಕಾಗತ್ತೆ. ಒಂದು ಗ್ರೀನ್ ಮಸಾಲ ಮತ್ತೆ ಇನ್ನೊಂದು ನಾರ್ಮಲ್ ಕಾಯ್ದು ಮಸಾಲೆ ರುಬ್ಬೇಕಾಗತ್ತೆ. ಎರಡು ಟೊಮೆಟೊ, ಹಾಗೇನೆ ಎರಡು ಲವಂಗ, ಮತ್ತೆ ಒಂದ್ ಸ್ವಲ್ಪ ಚಕ್ಕೆನ ಸೇರ್ಸ್ಕೊಂಡಿದೀನಿ. ಒಂದ್ ಮೂರ್ ಚಕ್ಕೆ ಪೀಸ್ ತಗೊಂಡಿದೀನಿ. ಹಾಗೇನೆ ಒಂದ್ ಕಾಲ್ ಬಟ್ಲಾಗುವಷ್ಟು ಹುರ್ಗಡ್ಲೆ ಮತ್ತೆ ಕಾಲ್ ಬಟ್ಲಾಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದೀನಿ, ತೆಂಗಿನಕಾಯಿನ ತಗೊಂಡಿದೀನಿ. ಆ ಹುರ್ಗಡ್ಲೆ ನಿಮ್ಗೆ ಸ್ಪೂನ್ ಲೆಕ್ಕದಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಒಂದು ಎರಡರಿಂದ ಮೂರ್ ಚಮಚ ಹುರ್ಗಡ್ಲೆನ ತಗೊಂಡಿದೀನಿ. ಹಾಗೇನೆ ತೆಂಗಿನಕಾಯಿ ನಾನು ಬಂದ್ಬಿಟ್ಟು ಇಲ್ಲಿ ಒಂದ್ ಅರ್ಧ ಹೋಳಾಗುವಷ್ಟು ತೆಂಗಿನಕಾಯಿನ ತಗೊಂಡಿದೀನಿ, ಅದಕ್ಕಿಂತ ಒಂದ್ ಸ್ವಲ್ಪ ಕಡಿಮೆ. ಇವಾಗ ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಗಂಧದ ತರ ನುಣ್ಣಗೆ ರುಬ್ಬೇಕಾಗತ್ತೆ. ತರಿ ತರಿಯಾಗೆಲ್ಲ ರುಬ್ಬಕ್ ಹೋಗ್ಬಿಡಿ, ಚೆನ್ನಾಗಿ ಫೈನ್ ಆಗಿ ರುಬ್ಕೊಳ್ಳಿ. ಅಷ್ಟ್ರಲ್ಲಿ ಈ ಕಡೆ mutton ತಲೆ ಕೂಡ ಚೆನ್ನಾಗಿ ಬೆಂದಿರತ್ತೆ. ನಾವು ಮಸಾಲೆ ರುಬ್ಕೊಳ್ಳೋ ಅಷ್ಟ್ರಲ್ಲಿ ನೀಟಾಗಿ ಈ ಕಡೆ ಮಸಾಲೆ ಸಾರಿ mutton ದು ಎಲ್ಲ ನೀಟಾಗಿ ಬೆಂದು ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟಿರತ್ತೆ. ಇವಾಗ ಅದ್ರ ಮೇಲ್ಗಡೆ ಗ್ರೀನ್ ಮಸಾಲಾನ ಹಾಕೊಳ್ಳೋಣ. ಫಸ್ಟ್ ಒಂದೇ ಸಲ ರುಬ್ಬಿಟ್ಕೊಂಡಿರುವಂತಹ ಎಲ್ಲಾ ಮಸಾಲೆನೂ ಹಾಕೋದಕ್ಕೆ ಹೋಗ್ಬೇಡಿ, ಯಾಕಂತಂದ್ರೆ mutton ಏನು ತಲೆ ಮಾಂಸ ತಗೊಂಡಿದೀವಲ್ವ ಅದಕ್ಕೆ ಹಿಡಿಯೋದಿಲ್ಲ. ಸೊ ಹಂಗಾಗಿ ನಾವು ಒಂದೊಂದನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸೇರ್ಸ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ mutton ಗೆ ಯಾವುದೇ ರೀತಿಯಾದಂತಹ ಉಪ್ಪು ಖಾರ ಹಿಡಿಯಲ್ಲ. ಹಂಗಾಗಿ ಇವಾಗ ಫಸ್ಟ್ ಗ್ರೀನ್ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ಅಗೇನ್ ಐದ್ ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಹಾಗೇನೆ ಬಿಡ್ತಾ ಇದ್ದೀನಿ. ಇದು ಐದ್ ನಿಮಿಷ ಆದ್ಮೇಲೆ ನೀಟಾಗಿ ನೋಡಿ ಹಸಿ ವಾಸನೆ ಎಲ್ಲ ಹೋಗಿದೆ. ಮಸಾಲೆನ ನಾವ್ ಯಾವ್ದು ಕೂಡ ಫ್ರೈ ಮಾಡಿ ತಗೊಂಡಿಲ್ಲ, ಹಂಗಾಗಿ ಎಲ್ಲದನ್ನು ಕೂಡ ಒಂದ್ ಎರಡೆರಡು ನಿಮಿಷ ನೀವು ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಹಸಿ ವಾಸನೆ ಹೋಗೋ ತನಕನು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದು ಚಮಚ ಆಗೋಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇರೋದ್ರಿಂದ ಒಂದು ಚಮಚ ಆ ಖಾರವಾಗಿರುವಂತಹ ಖಾರದ ಪುಡಿನ ಸೇರ್ಸ್ಕೊಂಡಿದೀನಿ. ಹಾಗೇನೆ ಇನ್ನ ಒಂದು ಚಮಚ ಬರೀ ಬ್ಯಾಡಗಿ ಮೆಣಸಿನ್ಕಾಯ್ದು ಪುಡಿನ ಮಾಡಿಸಿಟ್ಕೊಂಡಿದ್ದೆ ನಾನು, ಬರೀ ಅದನ್ನ ಮಾತ್ರ ಹಾಕ್ತಾ ಇದ್ದೀನಿ. ಇದು ಖಾರ ಇರಲ್ಲ, ಕಲರ್ಗೋಸ್ಕರ ನಾನು ಒಂದು ಚಮಚ ಆಗೋಷ್ಟು ಆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇಲ್ಲ ಅಂತ ಅಂದ್ರೆ ನೀವು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಬರುತ್ತಲ್ವಾ, ಅದನ್ನ ಕೂಡ ಸೇರಿಸ್ಕೊಳ್ಬೋದು. ಹಾಗೇನೆ ಇಲ್ಲಿ ಇವಾಗ ಎರಡ್ ಚಮಚ ಟೋಟಲ್ ಆಗಿ ಎರಡ್ ಚಮಚ ಖಾರದ ಪುಡಿ ಹಾಕಿದ ನಂತರ ನಾನು ಒಂದು ಮೂರ್ ಚಮಚ ಆಗುವಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಪ್ಲೇನ್ ಧನಿಯಾ ಪೌಡರ್, ಇದ್ರಲ್ಲಿ ಯಾವುದೇ ರೀತಿಯಾದಂತಹ ಮಸಾಲೆನ ನಾನು ಮಿಕ್ಸ್ ಮಾಡ್ಕೊಂಡಿಲ್ಲ, ಬರೀ ಪ್ಲೇನ್ ಆಗಿ ಮಾಡಿಸಿಟ್ಕೊಂಡಿರುವಂತದ್ದು. ಇದನ್ನೆಲ್ಲ ಹಾಕಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಕೆಲವೊಬ್ರು ಏನ್ ಮಾಡ್ತೀರಾ ಅಂತಂದ್ರೆ ಫಸ್ಟೇ mutton ಅಂದ್ರೆ ತಲೆನ ಕಂಪ್ಲೀಟ್ ಆಗಿ ಬೇಯಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಅದಾದ ನಂತರ ಈ ತರ ಮಸಾಲೆನೆಲ್ಲ ಹಾಕಿ ಕುದಿಸ್ತೀರಾ ಅಲ್ವಾ, ಅದ್ ಆ ತರ ಮಾಡೋದ್ಕಿಂತ ಈ ತರ ಮಾಡಿದ್ರೆ ನಿಮ್ಗೆ ನೀಟಾಗಿ mutton ಗೆ ಎಲ್ಲಾನು ಕೂಡ ಚೆನ್ನಾಗಿ ಹಿಡಿಯತ್ತೆ ಮತ್ತೆ ತಿನ್ನೋದಕ್ಕೂ ತುಂಬಾನೇ ಚೆನ್ನಾಗಿರತ್ತೆ. ಇವಾಗ ಸ್ಪೈಸಸ್ ಎಲ್ಲ ಹಾಕಿದ ನಂತರ ನಾವು ಮೊದ್ಲೇ ರುಬ್ಬಿಟ್ಕೊಂಡಿದ್ವಲ್ವಾ ಮಸಾಲೆ, ಕಾಯಿ ಮಸಾಲೆ, ಅದನ್ನ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಹಾಕಿದ ತಕ್ಷಣ ಒಂದೇ ಸಲ ಎಲ್ಲಾನು ನೀರೆಲ್ಲ ಹಾಕೊಳಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟ್. ಅದಾದ ನಂತರ ಲಾಸ್ಟ್ ಅಲ್ಲಿ ನಿಮ್ಗೆ ಎಷ್ಟು ನೀರ್ ಬೇಕಾಗತ್ತೆ ಅಷ್ಟ್ ನೀರನ್ನ ಹಾಕೊಳ್ಳಿ. ನೋಡಿ ಇವಾಗ ನಾನು ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಷ್ಟು ಆದ್ಮೇಲೆ ಮಿಕ್ಸ್ ಮಾಡಿದ ನಂತರ ನಿಮ್ಗೆ ಎಷ್ಟು ನೀರ್ ಬೇಕು ಅಂತ ನೋಡ್ಬಿಟ್ಟು ನೀವು ನೀರ್ ಸೇರ್ಸ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ mutton ಅಂದ್ರೆ ಇದ್ರಲ್ಲಿ ಜಾಸ್ತಿ ಜಿಡ್ಡಿನಂಶ ಬಿಡಲ್ಲ, ಸೊ ಹಂಗಾಗಿ ತಳ ಹಿಡಿಯುವಂತ ಚಾನ್ಸಸ್ ತುಂಬಾನೇ ಇರತ್ತೆ. ಸೊ ಹಂಗಾಗಿ ಒಂದ್ ಸ್ವಲ್ಪ ನೀರ್ ಜಾಸ್ತಿನೇ ಹಾಕೊಳ್ಳಿ. ಇದು ಬೇಗ ಗಟ್ಟಿ ಕೂಡ ಆಗತ್ತಲ್ವಾ, ಸೊ ಹಂಗಾಗಿ ನೀವು ಸ್ವಲ್ಪ ನೀರ್ನ ಜಾಸ್ತಿನೇ ಸೇರ್ಸ್ಕೊಳ್ಳಿ. ನಾನಿವಾಗ ನೀರ್ ಕೂಡ ಹಾಕೊಳ್ತಾ ಇದ್ದೀನಿ. ನೀರು ಮತ್ತೆ ಉಪ್ಪು ಎಲ್ಲ ನಿಮ್ಗೆ ಯಾವ ಹದ ಬೇಕೋ ಅದಕ್ಕೆ ನೀವು ನಿಮ್ಮ ರುಚಿ ಹೇಗಿರತ್ತೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಇವಾಗ ನೀರೆಲ್ಲ ಹಾಕೊಂಡಿದ್ ಆಗಿದೆ. ನಾನ್ ಮೊದ್ಲೇ ಹೇಳ್ದಂಗೆ ನೀವೇನಾದ್ರೂ ಅಕಸ್ಮಾತ್ ನೀವೇನಾದ್ರೂ ಚಿಕ್ಕದು ತಲೆ ಏನಾದ್ರೂ ತಗೊಂಡಿದ್ದೀರಾ ಅಂತ ಅಂದ್ರೆ ಒಂದ್ ಮೂರರಿಂದ ನಾಲ್ಕು ವಿಷಲ್ ಆಗುವಷ್ಟು ಹಾಕಿಸ್ಕೊಳ್ಳಿ. ಇಲ್ಲ ಒಂದ್ ಸ್ವಲ್ಪ ಒಂದೂವರೆ ಕೆಜಿ ಎರಡ್ ಕೆಜಿ ಏನಾದ್ರೂ ತಗೊಂಡಿದ್ದೀರಾ ಅಂತ ಅಂದ್ರೆ ನಿಮಗ್ ಗೊತ್ತಿರತ್ತೆ, ಅಲ್ಲಿ ಹೇಳಿರ್ತಾರೆ ಎಷ್ಟು ವಿಸಲ್ ಹಾಕಿಸ್ಕೋಬೇಕು ಅಂತ, ಅದ್ರ ಮೇಲೆ ನೀವು ವಿಸಲ್ಸ್ ನ ಹಾಕಿಸ್ಕೊಳ್ಬೇಕಾಗತ್ತೆ. ಇವಾಗ ಲಾಸ್ಟ್ ಅಲ್ಲಿ ನಾನು ತೇಜು mutton ಮಸಾಲಾನ ಹಾಕೊಂಡಿದೀನಿ. ಇದು mutton ಸಾಂಬಾರ್ಗೆ mutton ನೀವ್ ಏನೇ ಮಾಡಿ mutton ಅಲ್ಲಿ, ಬಟ್ ಈ ಮಸಾಲಾನ ಇನ್ಕ್ಲೂಡ್ ಮಾಡಿ, ಯಾಕಂತಂದ್ರೆ ತುಂಬಾನೇ ಚೆನ್ನಾಗಿರತ್ತೆ, ಅದ್ರ ಫ್ಲೇವರ್ ಅಂತೂ ಸಖತ್ತಾಗಿರತ್ತೆ. ಹಂಗಾಗಿ ತೇಜು mutton ಮಸಾಲಾನ ನಾನಿಲ್ಲಿ ಒಂದ್ ಎರಡ್ ಚಮಚ ಆಗೋಷ್ಟು ಬಳಸ್ಕೊಂಡಿದೀನಿ. ಇದನ್ನೆಲ್ಲ ಹಾಕಿದ ನಂತರ ನೀಟಾಗಿ ಒಂದ್ಸಲ ಮಿಕ್ಸ್ ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಮಿಕ್ಸ್ ಎಲ್ಲ ಆದ ನಂತರ ನೋಡಿ ನೀರ್ ಕೂಡ ಅಷ್ಟೇ ನನ್ಗೊಂದ್ ಸ್ವಲ್ಪ ನೀರ್ ಜಾಸ್ತಿನೇ ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಮತ್ತೆ ಒಂದ್ ಸ್ವಲ್ಪ ನೀರ್ನ ಹಾಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಕಸ್ತೂರಿ ಮೇಥಿನ ಸೇರಿಸ್ಕೊಂಡಿದೀನಿ. ಕಸ್ತೂರಿ ಮೇಥಿ ಒಂದು ನಿಮ್ಗೆ ಆಪ್ಷನಲ್, ಇನ್ನೆಲ್ಲ ನಾನು ಏನ್ ಹಾಕಿದೀನಿ ಅದೆಲ್ಲ ನೀವು ಸೇರ್ಸ್ಕೊಳ್ಳೇಬೇಕಾಗತ್ತೆ. ಮತ್ತೆ ಉಪ್ಪು ಅಷ್ಟೇ, ಲಾಸ್ಟ್ ಅಲ್ಲಿ ನಾವು ಸುಮಾರು ನೀರೆಲ್ಲ ಹಾಕಿದ್ದೀವಲ್ವಾ, ಸೊ ಹಂಗಾಗಿ ಮತ್ತೆ ಒಂದ್ ಚಮಚ ಆಗುವಷ್ಟು ನಾನು ಉಪ್ಪು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದನ್ನ ಲಿಡ್ ಕ್ಲೋಸ್ ಮಾಡಿ ನಾನು ಐದರಿಂದ ಆರ್ ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೀನಿ. ಸುಮಾರು ಇದು ಒಂದೂವರೆ ಕೆಜಿ ಆಗುವಷ್ಟು ಇದೆ, ಎರಡು ಸೇರಿ ಒಂದೂವರೆ ಒಂದು ಮುಕ್ಕಾಲ್ ಕೆಜಿ ಆಗುವಷ್ಟು ಇದೆ. ಸೊ ಹಂಗಾಗಿ ನಾನು ಒಂದ್ ಐದರಿಂದ ಆರ್ ವಿಷಲ್ಸ್ ಆಗುವಷ್ಟು ಕೂಗಿಸ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ನೀವು ಅಲ್ಲಿ ಕೇಳ್ಕೊಂಬಂದ್ರೆ ನಿಮಗ್ ಗೊತ್ತಿರತ್ತೆ ಎಷ್ಟು ವಿಷಲ್ಸ್ ಬೇಕು ಅಂತ. ಇದೆಲ್ಲ ಆದ ನಂತರ ನಾನು ತೋರಿಸ್ತೀನಿ ಹೆಂಗಿದೆ ಅಂತ.
ಸೊ ಇವಾಗ ನೀವು ನೋಡ್ಬೋದು ಎಷ್ಟ್ ಚೆನ್ನಾಗಾಗಿದೆ ಅಂತ. ಮೇಲ್ಗಡೆ ಎಣ್ಣೆ ಎಲ್ಲ ಹಿಂದ್ ಬಿಟ್ಕೊಂಡು ಕಲರ್ ಎಲ್ಲ ಫುಲ್ ಚೇಂಜ್ ಆಗ್ಬಿಟ್ಟಿದೆ. ಸಕ್ಕತ್ತಾಗಿತ್ತು ಮಾತ್ರ. ಕನ್ಸಿಸ್ಟೆನ್ಸಿನೂ ಅಷ್ಟೇ, ಈ ಕಡೆ ತುಂಬಾ ಗಟ್ಟಿನೂ ಇರಲ್ಲ, ಆ ಕಡೆ ತುಂಬಾ ತೆಳುವೂ ಇರ್ಲಿಲ್ಲ. ಆ ತರ ಒಂದ್ ಮೀಡಿಯಂ ಹದದಲ್ಲಿ ನಾನ್ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟ್ ನೀರ್ ಹಾಕಿದ್ದೆ, ಇವಾಗ ಎಷ್ಟಾಗಿದೆ ಅಂತ. ಯಾಕೆ ಅಂತಂದ್ರೆ ನಾವು ಸಾಮಾನ್ಯವಾಗಿ mutton ಮಾಡ್ಬೇಕಾದ್ರೆ mutton ಅಲ್ಲಿ ಎಣ್ಣೆ ಮತ್ತೆ ನೀರಿನ ಅಂಶ ಬಿಡತ್ತೆ, ಬಟ್ ತಲೆನಲ್ಲಿ ಅಷ್ಟಾಗಿ ನೀರು ಮತ್ತೆ ಎಣ್ಣೆ ಎಣ್ಣೆ ಅಂಶ ಬಿಡೋದಿಲ್ಲ. ಸೊ ಹಂಗಾಗಿ ನಾವು ಚರ್ಬಿ ಕೂಡ ಅಷ್ಟೇ ಹಾಕಿಸ್ಕೊಂಡ್ ಬಂದಿರ್ಲಿಲ್ಲ. ಆದ್ರೂ ಕೂಡ ತುಂಬಾನೇ ಚೆನ್ನಾಗಿ ಈ ಎಣ್ಣೆ ಎಲ್ಲ ನೀಟಾಗಿ ಬೆಂದಿತ್ತು. ಮತ್ತೆ ಈ ಈ ನಾನು ಏನ್ ಹೇಳ್ಕೊಟ್ಟಿದ್ದೀನಿ ಅದೇ ಮೆಥಡ್ ಅಲ್ಲಿ ನೀವು ಮಾಡಿ ನೋಡಿದ್ರೆ ನಿಮ್ಗೆ ರುಚಿ ಹೆಂಗಿರತ್ತೆ ಅಂತ ಗೊತ್ತಾಗತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಸೊ mutton ತಲೆ ಅಥವಾ ಕಾಲು ಏನಾದ್ರೂ ತಗೊಂಡ್ಬಂದವಾಗ ಈ ರೀತಿನಲ್ಲಿ ಮಾಡ್ಕೊಂತೀನಿ, ತುಂಬಾನೇ ರುಚಿಯಾಗೂ ಇರತ್ತೆ, ಮಕ್ಳಿಗೂ ತುಂಬಾನೇ ಇಷ್ಟ ಆಗತ್ತೆ ಇದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ಇದನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ತರ mutton thale mamsa ಸಾಂಬಾರು ನಿಮ್ಗೆ ಮಿಲಿಟರಿ ಹೋಟೆಲ್ಗಳಲ್ಲಿ ಮಾತ್ರನೇ ಸಿಗೋದು. ಅದ್ ಬಿಟ್ರೆ ಮಾಮೂಲಿಯಾಗಿ ಮನೆಯಲ್ಲಿ ಬೇರೆ ಬೇರೆ ತರ ಮಾಡ್ತೀವಿ. ಸೊ ಇದು ಮಿಲಿಟರಿ ಹೋಟೆಲ್ ಅಲ್ಲಿ ಸಿಗೋ ತರ mutton thale mamsa ಸಾಂಬಾರು. ಸೊ ಇದನ್ನ ನೀವು ಮುದ್ದೆ ಜೊತೆಗೆ ಹಾಕೊಂಡು ತಿಂತಾ ಇದ್ರೆ ಸಕ್ಕತ್ತಾಗಿರತ್ತೆ. ಸೊ ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ ನ ನೋಡ್ತಾ ಇರಿ, ಹಾಗೇನೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ. ತಪ್ಪದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಮನೇಲಿ ಮಕ್ಳಿದ್ರೆ ಈ ತರ ಒಂದ್ಸಲ ಈ ರೆಸಿಪಿನ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮ್ ಚಾನೆಲ್ ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.